ಇವತ್ತಿನ Point of View ಕಾರ್ಯಕ್ರಮಕ್ಕೆ ಹೋಗೋದಾದ್ರೆ ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿರೋದು ದೆಹಲಿಯ ಘಟನೆ ಬಗ್ಗೆ ಮತ್ತೆ ನಾವು ಮುಂದಿನ ಭಾಗದಲ್ಲಿ ಹೆಚ್ಚಿನ ಮಾಹಿತಿಯನ್ನ ಕೊಡ್ತೀವಿ. ನಿನ್ನೆಯಿಂದ ಒಂದಷ್ಟು ವಿಡಿಯೋಗಳು ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರ ಗಮನವನ್ನ ಸೆಳೆದಿತ್ತು, ಜೊತೆಗೆ ತೀವ್ರ ಆಕ್ರೋಶಗಳು ವ್ಯಕ್ತ ಆಗಿದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿರುವ ಕೈದಿಗಳ ಐಷಾರಾಮಿ ಜೀವನ ಮತ್ತು ಅವರಿಗೆ ಸಿಗ್ತಿರುವ ರಾಜಾತಿಥ್ಯ. ಅಲ್ಲಿ ಜಾಮರನ್ನ ಅಳವಡಿಸಲಾಗಿದೆ ಅಂತ ಪ್ರತಿ ಬಾರಿ ಹೇಳಲಾಗುತ್ತೆ. ಆದ್ರೆ ಮೊಬೈಲ್ ಫೋನ್ಗಳನ್ನ ಅಲ್ಲಿನ ಕೈದಿಗಳು, ವಿಚಾರಣಾಧೀನ ಕೈದಿಗಳು ಮತ್ತು ಅಪರಾಧಿಗಳು ಬಳಸುವ ಪರಿಸ್ಥಿತಿ ಇದೆ. ಜೊತೆಗೆ ಅವ್ರಿಗೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನ, ಆಂಡ್ರಾಯ್ಡ್ ಫೋನು, ಹಾಗೇನೆ ಬೇರೆ ಎಲ್ ಇ ಡಿ ಟಿವಿ, ಈ ತರದ ಎಲ್ಲ ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಆ ವಿಡಿಯೋಗಳಿತ್ತು. ಈ ವಿಡಿಯೋ ಕುರಿತಂತೆ ಬಹಳ ಒಂದು ಗಂಭೀರವಾದ ಪ್ರಶ್ನೆಗಳು ಕೂಡ ಬಂತು. ಇದು ಮೊದ್ಲೇನೂ ಅಲ್ಲ, ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಇರ್ಬೋದು ಅಥವಾ ಇಡೀ ರಾಜ್ಯಾದ್ಯಂತ ಇರುವ ಕಾರಾಗೃಹಗಳಲ್ಲಿ ಯಾವ ರೀತಿಯ ವ್ಯವಸ್ಥೆ ಇದೆ ಅಂತ ಎಲ್ರು ಹೇಳ್ತಾರೆ. ಎಲ್ಲ ರಾಜಕೀಯ ಪಕ್ಷದವರು, ಸಾಮಾನ್ಯ ಜನ, ಅಲ್ಲಿಂದ ಬಿಡುಗಡೆಯಾಗಿ ಬಂದವರು, ನೀವೆಷ್ಟು ಹಣವನ್ನ ಕೊಡ್ತೀರೋ ಆ ಮಟ್ಟಿನ ಸವಲತ್ತು ಅಲ್ಲಿ ಸಿಗತ್ತೆ. ಅದು ಜೈಲಲ್ಲ, ನೀವು ಐಷಾರಾಮಿ ಜೀವನವನ್ನಾಗೂ ಅಲ್ಲಿ ಮಾಡ್ಕೊಳ್ಬಹುದು ಅಂತ. ಅದಕ್ಕೆ ಪೂರಕವಾಗಿ ಈ ಇವತ್ತಿನ ವಿಡಿಯೋ ಇತ್ತು. ಈ ವಿಡಿಯೋಗೆ ಸಂಬಂಧಪಟ್ಟಂತೆ ಇವತ್ತಾಗಿರುವ ಬೆಳವಣಿಗೆಗಳನ್ನ ನಾವು ಗಮನಿಸೋದಾದ್ರೆ, ಒಂದು ಕಡೆಯಲ್ಲಿ ಬಿಜೆಪಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ನಡೆಸಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿವಾಸಕ್ಕೆ ಮುತ್ತಿಗೆ ಹಾಕುವ ಪ್ರಯತ್ನವನ್ನ ಮಾಡ್ತು ಮತ್ತು ಭಯೋತ್ಪಾದಕರಿಗೆ ಈ ಸರ್ಕಾರ ರಾಜಾತಿಥ್ಯವನ್ನ ನೀಡಿ ಆಶ್ರಯವನ್ನ ಕೊಡೋ ರೀತಿಯಲ್ಲಿ ವರ್ತಿಸ್ತಿದೆ ಅಂತ ಗಂಭೀರ ಆರೋಪವನ್ನ ಮಾಡ್ತು. ಈ ವಿಡಿಯೋದಲ್ಲಿ ಮೂರು ಮೂವರ ಒಂದು ವಿಡಿಯೋ ಇತ್ತು. ಅವರ ಮೊಬೈಲ್ ಫೋನ್ ಬಳಸೋದು, ಟಿವಿ ನೋಡೋದು, ಮಾತನಾಡೋದು. ಅದರಲ್ಲಿ ಸೀರಿಯಲ್ ರೇಪಿಸ್ಟ್ ಉಮೇಶ್ ರೆಡ್ಡಿ, ಈತನಿಗೆ ಈಗಾಗಲೇ ಶಿಕ್ಷೆ ಪ್ರಕಟ ಆಗಿದೆ. ಇನ್ನೊಂದು ಕಡೆಯಲ್ಲಿ ಐಸಿಸ್ ಮತ್ತು ಯು ಎ ಪಿ ಎ ಅಪರಾಧದ ಅಡಿಯಲ್ಲಿ ಜೈಲ್ನಲ್ಲಿರುವ ವ್ಯಕ್ತಿ, ಆತನ ಶಿಕ್ಷೆ ಇನ್ನೂ ಕೂಡ ಪ್ರಕಟ ಆಗ್ಬೇಕಿದೆ. ಎನ್ ಐ ಎ ವಿಚಾರಣೆಯನ್ನ ನಡೆಸ್ತಿದೆ, ದೋಷಾರೋಪ ಪಟ್ಟಿ ಸಲ್ಲಿಕೆ ಆಗಿದೆ. ಇನ್ನೊಂದು ಕಡೆಯಲ್ಲಿ ಮತ್ತೋರ್ವ ಆ ವ್ಯಕ್ತಿಯ ವಿಡಿಯೋಗಳು ಕೂಡ ಇದರಲ್ಲಿ ಸಿಕ್ಕಿದೆ. ಅದು ಇತ್ತೀಚೆಗಷ್ಟೇ ದುಬೈನಿಂದ ಚಿನ್ನ, ಕಳ್ಳ ಚಿನ್ನ ಸಾಗಣೆ ಮಾಡ್ತಾ ಇದ್ದಂತ ನಟಿ ರನ್ಯಾ ರಾವ್ ಸ್ನೇಹಿತ, ಆತನ ವಿಡಿಯೋಗಳು ಕೂಡ ಸಿಕ್ಕಿದೆ. ನಾವು ಪ್ರಶ್ನೆ ಮಾಡ್ಬೇಕಾಗಿರೋದು ಮೂರ್ ಆಯಾಮದಲ್ಲಿ ಅಂತ ಅನ್ಸುತ್ತೆ. ಒಂದೇನು ಅಂತಂದ್ರೆ, ಪ್ರತಿ ಬಾರಿ ಇದಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಿಸಿಬಿ ಎರಡು ಬಾರಿ ರೇಡ್ ಮಾಡ್ತು, ಅನೇಕ ಕೈದಿಗಳ ಹತ್ರ ಮೊಬೈಲ್ ಫೋನ್ಗಳು ಸಿಕ್ತು. ಆ ನಂತರ ನಾವು ಜಾಮರ್ ಅಳವಡಿಸ್ತೀವಿ ಅಂತ ಅಂದ್ರು, ಏನಾಯ್ತು ಅನ್ನೋದು ಗೊತ್ತಿಲ್ಲ. ಅದಕ್ಕಿಂತ ಮುಂಚೆನೂ ಇತ್ತು. ಅನಂತರ ಮಂಗಳೂರು ಜೈಲ್ನಲ್ಲೂ ಇದೇ ಪರಿಸ್ಥಿತಿ ಇತ್ತು. ಮೊಬೈಲ್ ಫೋನ್ಗಳನ್ನ ಬಳಸೋದು, ಗಾಂಜಾ, ದಾರು, ಬೇರೆ ಎಲ್ಲವೂ ಕೂಡ ಅಲ್ಲಿ ಸಿಗತ್ತೆ ಅಂತ. ನಂತರದಲ್ಲಿ ನಟ ದರ್ಶನ್ ಮತ್ತು ಆತನ ಸ್ನೇಹಿತರು ಅದೇ ರೀತಿ ರಾಜಾತಿಥ್ಯವನ್ನ ಪಡಿತಿರೋ ವಿಡಿಯೋ ಬಂತು. ಆ ಸಂದರ್ಭದಲ್ಲೂ ಸರ್ಕಾರಗಳು ಇಲ್ಲ, ನಾವು ಸರಿಯಾದ ರೀತಿ ವ್ಯವಸ್ಥೆ ಮಾಡ್ತೀವಿ, ಕಟ್ಟುನಿಟ್ಟಾಗಿ ಕ್ರಮ ತಗೋತೀವಿ ಅಂತ ಹೇಳಿದ್ರು. ಆದ್ರೆ ಆಗ್ಲೂ ಆಗ್ಲಿಲ್ಲ. ಯಾಕೆ ಹೀಗಾಗ್ತಿದೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಈಗೇನೋ ಯಾರು ವಿಡಿಯೋವನ್ನ ಲೀಕ್ ಮಾಡಿದವರು ಅನ್ನೋ ಕುರಿತಂತೆ ಅಥವಾ ವಿಡಿಯೋ ಚಿತ್ರೀಕರಣ ಮಾಡಿದವರು ಅಂತ ಕುರಿತಂತೆ ಆ ಕಡೆಗೆ ಒಂದು ತನಿಖೆ ಹೋದ್ರೆ ನಿಜವಾದ ಸಮಸ್ಯೆ ಏನಿದೆ, ಮೂಲ ಏನಿದೆ, ಆ ಮೂಲದಲ್ಲಿ ಈ ಸಮಸ್ಯೆಯನ್ನ ಚೂಟ್ ಹಾಕೋದಕ್ಕೆ ಅಥವಾ ಅದನ್ನ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಆಗತ್ತಾ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗಾಗಲೇ ಮಾಹಿತಿ ಕೊಟ್ಟಿರುವಂತೆ ಇಬ್ಬರು ಸಹಾಯಕ ಅಧೀಕ್ಷಕರನ್ನ ಅಮಾನತು ಮಾಡಲಾಗಿದೆ. ಹಾಗೇನೆ ಇನ್ನೋರ್ವ ಅಧೀಕ್ಷಕರನ್ನ ವರ್ಗಾವಣೆ ಮಾಡಲಾಗಿದೆ. ಒಂದು ಹೈ ಪವರ್ ಕಮಿಟಿಯನ್ನ ರಚನೆ ಮಾಡಲಾಗುತ್ತೆ. ನಾಲ್ವರು ಎಡಿಜಿಪಿ ಅಧಿಕಾರಿಗಳು ಇದರಲ್ಲಿ ಇರ್ತಾರೆ ಮತ್ತು I P S ಅಧಿಕಾರಿಗಳ ನೇತೃತ್ವವನ್ನ ಕೊಡ್ಲಾಗತ್ತೆ ಅಂತ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ಬೇಕು. ನಮ್ ಜೊತೆಗೆ ಈಗ ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಅನ್ನ ಹಂಚ್ಕೊಳ್ಳೋದಕ್ಕೆ ಅತಿಥಿಗಳಿದ್ದಾರೆ. ನಮ್ ಜೊತೆಗೆ ಸದ್ಯಕ್ಕೆ ಈಗಿರೋದು ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರುವ ಅಬ್ದುಲ್ ಖಾದರ್ ಅವರು. ನಮಸ್ತೆ ಸರ್. ಅಬ್ದುಲ್ ಖಾದರ್ ಅವರೇ, ಕೇಳಿಸಿದ್ಯಾ? ನಮಸ್ತೆ. ಅವರ ಕನೆಕ್ಟಿವಿಟಿ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೇಂದ್ರ ಕಾರಾಗೃಹದಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ನೀಡ್ತಿರೋದ್ರ ಕುರಿತಂತೆ ವಿಡಿಯೋಗಳು ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಿನ್ನೆಯಿಂದ ಬಿತ್ತರಗೊಳ್ತಾ ಇದ್ವು. ಇದು ಸರ್ಕಾರಕ್ಕೆ ತೀವ್ರ ಮುಜುಗರವನ್ನ ತಂದೊಡ್ಡಿದೆ. ಈಗ ನಾವು ಇನ್ನೊಂದು ಗಮನಿಸಬೇಕು ಏನು ಅಂತಂದ್ರೆ, I P S ಅಧಿಕಾರಿ ರೂಪಾ ಮೌದ್ಗಿಲ್ ಅವರು ಇಲ್ಲಿ ಕಾರಾಗೃಹ ಅಧೀಕ್ಷಕರಾಗಿದ್ದಂತ ಸಂದರ್ಭದಲ್ಲಿ, ಕಾರಾಗೃಹ ಇಲಾಖೆಯಲ್ಲಿದ್ದ ಸಂದರ್ಭದಲ್ಲಿ ಅವರನ್ನ ಅಲ್ಲಿದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ವರದಿಯನ್ನ ಅವರು ಸಿದ್ಧ ಮಾಡಿದ್ರು. ಆ ವರದಿಯಲ್ಲಿ ಯಾರೆಲ್ಲ ಈ ತರದ ವ್ಯವಹಾರ, ಭ್ರಷ್ಟಾಚಾರ ಮತ್ತು ಈ ತರದ ಅಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ, ಯಾವ ಅಧಿಕಾರಿಗಳು ಯಾವ ಹಂತದ ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಯಾವ ರೀತಿಯಲ್ಲಿ ಇಲ್ಲಿ ಅಕ್ರಮಗಳು ನಡೆಯುತ್ತೆ, ಅದಕ್ಕೆ ಬೇರೆ ಎಲ್ಲ ಯಾರು ಸಾಥ್ ಕೊಡ್ತಾರೆ, ಇದೆಲ್ಲದರ ಸಂಪೂರ್ಣ ವರದಿಯನ್ನು ಅವ್ರು ಕೊಟ್ಟಿದ್ರು. ಅದರ ಫಲಿತಾಂಶ ಏನು ಅಂತಂದ್ರೆ, ಅದರ ವಿರುದ್ಧ ಸರ್ಕಾರ ಕ್ರಮ ತಗೊಂಡಿಲ್ಲ, ಬದಲಾಗಿ ಅವರನ್ನ ವರ್ಗಾವಣೆ ಮಾಡ್ತು. ಇದು ನಮ್ ಪರಿಸ್ಥಿತಿ. ಯಾರು ವ್ಯವಸ್ಥೆಯನ್ನ ಶುದ್ಧ ಮಾಡ್ಬೇಕು ಅಂತ ಹೋಗ್ತಾರೋ, ವ್ಯವಸ್ಥೆಯನ್ನ ಕ್ಲೀನ್ ಮಾಡ್ಬೇಕು ಅಂತ ಹೋಗ್ತಾರೋ ಅವ್ರಿಗೆ ಅವಕಾಶ ಸಿಗೋದಿಲ್ಲ. ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರುವ ಅಬ್ದುಲ್ ಖಾದರ್ ಅವರು ನಮ್ ಜೊತೆಗಿದ್ದಾರೆ. ನಮಸ್ಕಾರ ಅಬ್ದುಲ್ ಖಾದರ್ ಅವರೇ, ಕೇಳಿಸ್ತಾ ಇದೆಯಾ ಸರ್? ಡನ್. ಇವತ್ತಿನ ಘಟನೆ ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು? ಇದೇನ್ ನಮಗ್ ಮೊದ್ಲಲ್ಲ, ನಿಮಗೂ ಮೊದ್ಲಲ್ಲ, ನಮಗೂ ಮೊದ್ಲಲ್ಲ. ಪರಿಹಾರ ಹೇಗೆ? ಅವರ ಕನೆಕ್ಟಿವಿಟಿಲಿ ಮತ್ತೆ ಸಮಸ್ಯೆ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಏನಾಗಿತ್ತು ಅಂತ ನಾವು ಗಮನಿಸಿದ್ರೆ, ಎರಡು ಬಾರಿ ಸಿಸಿಬಿ ರೇಡ್ ಮಾಡಿತ್ತು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ. ಈ ಸಂದರ್ಭದಲ್ಲಿ ಅಲ್ಲಿ ಆ ಖೈದಿಗಳ ಹತ್ರ ಮೊಬೈಲ್ ಫೋನ್ ಹಾಗೇನೆ ಗಾಂಜಾ ಈ ತರದೆಲ್ಲವನ್ನು ವಶಪಡಿಸಿಕೊಳ್ಳಲಾಗಿತ್ತು. ಅಬ್ದುಲ್ ಖಾದರ್ ಅವರೇ, ನನ್ ಧ್ವನಿ ಕೇಳಿಸ್ತಾ ಇದ್ರೆ ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು ಸರ್? ಮಾತಾಡಿ. ನನಗೇನ್ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ಅವರ ಕನೆಕ್ಟಿವಿಟಿ ನಮ್ಗೆ ಸಿಗ್ತಾ ಇಲ್ಲ. ಆ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ನಾನು ಈಗಾಗ್ಲೇ ಹೇಳಿದಾಗೆ ಸಿಸಿಬಿ ಎರಡು ಬಾರಿ ರೇಡ್ ಮಾಡಿದಾಗ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಅಕ್ರಮಗಳು ಪತ್ತೆ ಆಗಿತ್ತು. ಆ ಕಾರಣಕ್ಕಾಗಿ ಬಹಳ ಕಟ್ಟುನಿಟ್ಟಿನ ಕ್ರಮ ತಗೋತೀವಿ ಅಂತ ಆಗಿನ ಬಿಜೆಪಿ ಸರ್ಕಾರ, ಬೊಮ್ಮಾಯಿ ನೇತೃತ್ವದ ಸರ್ಕಾರ ಹೇಳಿತ್ತು. ಅದರಲ್ಲಿ ಪ್ರಮುಖವಾಗಿದ್ದೇನು ಅಂತಂದ್ರೆ ಸಿಸಿಟಿವಿಗಳನ್ನ ನಾವು ಅಳವಡಿಸ್ತೀವಿ ಅಂತ. ಈಗ ಮೂರು ವರ್ಷದ ನಂತರ ಈಗ್ಲೂ ಪರಮೇಶ್ವರ್ ಅದನ್ನೇ ಹೇಳ್ತಾ ಇದ್ದಾರೆ, ನಾವು ಸಿಸಿಟಿವಿ, ಹಾಗಾದ್ರೆ ಸಿಸಿಟಿವಿ ಅಳವಡಿಸಿರ್ಲಿಲ್ವಾ? ಆ ಸಂದರ್ಭದಲ್ಲಿ ನಾವು ಮೊಬೈಲ್ ಜಾಮರ್ ಗಳನ್ನ ಹಾಕ್ತೀವಿ ಅಂತ ಹೇಳಿದ್ರೆ, ಯಾಕೆಂದ್ರೆ ಎಲ್ಲರ ಕೈಲೂ ಮೊಬೈಲ್ ಪತ್ತೆ ಆಗಿತ್ತು.
ಹಾಗಾದ್ರೆ ಆ ಸಂದರ್ಭದಲ್ಲಿ ಮೊಬೈಲ್ ಫೋನ್ಗಳಿಗೆ ಜಾಮರನ್ನ ಅಳವಡಿಸಿರ್ಲಿಲ್ವಾ? ದರ್ಶನ್ ಪ್ರಕರಣ ಆದ ನಂತರದಲ್ಲಿ ತೆಗೆದುಕೊಂಡಿರುವ ಕ್ರಮಗಳೇನು? ಇಲ್ಲಿ ನೆಕ್ಸಸ್ ಯಾವ ರೀತಿ ಆಗಿರತ್ತೆ? ಮೊಬೈಲ್ ಜಾಮರ್ ಇದೆ, ಆದ್ರೆ ಮೊಬೈಲ್ ವರ್ಕ್ ಆಗುತ್ತೆ. ಸಿಸಿಟಿವಿ ಫುಟೇಜ್ ಇದೆ ಅಂತಾರೆ, ಆದ್ರೆ ಈ ತರದ ಘಟನೆಗಳು ನಡೆಯುತ್ತೆ. ಅದು ಬೇಕಾದಂತ ಸಂದರ್ಭದಲ್ಲಿ, ನಿರ್ದಿಷ್ಟ ಸಂದರ್ಭದಲ್ಲಿ ಆ ಒಂದು ಅಂದ್ರೆ ಬಹಳ ಪ್ಲಾನ್ಡ್ ಆಗಿ ಯೋಜಿತವಾಗಿ ಈ ವಿಡಿಯೋಗಳನ್ನ ರಿಲೀಸ್ ಮಾಡ್ಲಾಗತ್ತೆ. ಈ ವಿಡಿಯೋಗಳನ್ನ ಯಾರು ಶೂಟ್ ಮಾಡಿ ಇಟ್ಕೊಳ್ತಾರೆ? ಅವರಿಗೆ ಫೋನ್ ಎಲ್ಲಿಂದ ಸಿಗತ್ತೆ? ಅವ್ರ ಅಷ್ಟು ಅವಕಾಶ ಇರತ್ತಾ? ಇದಕ್ಕೆ ಅಧಿಕಾರಿಗಳು ಭಾಗಿಯಾಗಿದ್ದಾರಾ? ಒಳಗಡೆ ಹೇಳುವಂತ ಮತ್ತು ಅಲ್ಲಿಂದ ಬಂದವ್ರು ಹೇಳೋದೇನು ಅಂತಂದ್ರೆ ಇದಕ್ಕೆ ಪೊಲೀಸ್ ಅಧಿಕಾರಿಗಳೇ ಭಾಗಿಯಾಗಿರ್ತಾರೆ. ಅವರೇ ವಿಡಿಯೋ ಮಾಡ್ತಾರೆ, ಅವರೇ ಎಲ್ಲವನ್ನ ಅವ್ರ ಕೈಲಿ ಇಟ್ಕೊಂಡಿರ್ತಾರೆ. ಬೇಕಾದ ಸಂದರ್ಭದಲ್ಲಿ ಯಾರನ್ನ ಬಾಯಿ ಮುಚ್ಚೋಕೋ ಅಥವಾ ಇನ್ನೊಂದು ಕಾರಣಕ್ಕಾಗಿ ಇದನ್ನ ರಿಲೀಸ್ ಮಾಡ್ತಾರೆ ಅಂತ ಅಬ್ದುಲ್ ಖಾದರ್ ಅವರು ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್, ನನ್ ಧ್ವನಿ ನಿಮ್ಗೆ ಕೇಳಿಸ್ತಾ ಇದ್ರೆ ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು, ಏನ್ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ? ಡನ್. ಅವರನ್ನ ಕನೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಇನ್ನು ಕೆಲವು ಪ್ರಮುಖವಾದಂತ ವಿಚಾರಗಳನ್ನ ನಾವು ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ದಾಳಿ ಆ ಸಂದರ್ಭದಲ್ಲಿ ನಾವು ನೋಡಿದ್ರೆ ರೌಡಿಗಳು ಜೈಲಿನೊಳಗೆ ಮೊಬೈಲ್ಗಳನ್ನ ಬಳಸ್ತಾ ಇದ್ರು. ಈ ಸಂದರ್ಭದಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ರು, ಆರಗ ಜ್ಞಾನೇಂದ್ರ ಅವರು ಗೃಹ ಮಂತ್ರಿಗಳಾಗಿದ್ರು. ಮತ್ತೆ ಮತ್ತೆ ಈ ತರದ್ ಆಗ್ತಿದೆ ಅಂತ ಬಹಳ ದೊಡ್ಡ ಆರೋಪಗಳು ಬಂತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಗೆ ನೆನ್ಪಿರ್ಬೋದು, ಜಯಲಲಿತಾ ಅವರ ಬಹಳ ಸ್ನೇಹಿತೆ ಶಶಿಕಲಾ ಅವರು ಅವರು ಕನ್ವಿಕ್ಟೆಡ್ ಆಗಿದ್ರು, ಅಂದ್ರೆ ಅವರ ಅಪರಾಧಿಯಾಗಿ ಶಿಕ್ಷೆಗೆ ಒಳಪಟ್ಟಿದ್ರು. ಅವರಿಗೆ ಆ ರಾಜಾತಿಥ್ಯ ದೊರೀತಾ ಇದ್ದ ವಿಚಾರನ ಗೊತ್ತಾಯ್ತು, ಅದು ವಿಡಿಯೋ ಸಮೇತ ಬಯಲಾಯ್ತು. ಆ ಸಂದರ್ಭದಲ್ಲೂ ಕೂಡ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದು ಆಗಿರೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಶಿಕಲಾಕ್ಕೆ ಸಂಬಂಧಪಟ್ಟಂತೆ ಆಯ್ತು. ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ತೊಂದರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ನಡೀತಿರುವ, ಕೇಂದ್ರ ಕಾರಾಗೃಹದಲ್ಲಿ ನಡೀತಿರುವ ಅಕ್ರಮ ಮತ್ತು ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಗಳು ಆಯ್ತು. ಹಾಗೇನೆ ಅನೇಕ ವಿಡಿಯೋಗಳು ಕೂಡ ಹೊರಬಂತು, ಹೇಗೆ ಅವ್ರು ಬದುಕ್ತಿದ್ದಾರೆ ಅಂತ. ಅದಕ್ಕಿಂತ ಮುಂಚೆನೂ ಕೂಡ ಅಂದ್ರೆ ಇಲ್ಲಿ ಯಾವ ಸರ್ಕಾರ ಇದ್ರೂ ಕೂಡ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಅನ್ನೋದು ದುಡ್ಡು ಮಾಡುವ ಒಂದು ಬಹಳ ದೊಡ್ಡ ಸೆಂಟರ್. ಈ ಕಲಾಸಿಪಾಳ್ಯ ಪೊಲೀಸ್ ಸ್ಟೇಷನ್ ಅಂತ ನಾವು ಕರಿತೀವಲ್ಲ, ಆ ತರದ ಕೆಲವು ಕೆಲವು ಸೆಂಟರ್ಗಳು ಇರ್ತಾವಲ್ಲ, ಆ ತರದ್ ಇರತ್ತೆ. ಅಲ್ಲಿ ಪೋಸ್ಟಿಂಗ್ಗೂ ಕೂಡ ಅವ್ಯವಹಾರ ಮತ್ತು ಇದೆಲ್ಲ ನಡೆಯತ್ತೆ ಅಂತ ಆ ನಮ್ಗೆ ಹೇಳ್ತಾರೆ. ಇವತ್ತು ಗೃಹ ಮಂತ್ರಿಗಳು ನೀಡಿರೋ ಮಾಹಿತಿ ಪ್ರಕಾರವಾಗಿ ಈಗ ರಿಲೀಸ್ ಆಗಿರುವ ವಿಡಿಯೋದಲ್ಲಿ ಕೆಲವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂತಂದ್ರೆ ಬಿಜೆಪಿ ಸರ್ಕಾರದ ಕೊನೆ ಭಾಗದಲ್ಲಿ ಆ ಅದನ್ನ ವಿಡಿಯೋ ಮಾಡ್ಕೊಂಡಿದ್ದು ಅವು ರಿಲೀಸ್ ಆಗಿದೆ. ಇನ್ ಎರಡು ಮೂರು ವಿಡಿಯೋಗಳು ಈ ವರ್ಷದ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಅದನ್ನ ಆ ಚಿತ್ರೀಕರಣ ಮಾಡ್ಲಾಗಿತ್ತು ಅಂತ ಅವರು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದ್ಸರಿ ಆಗಿತ್ತು, ಜುಲೈ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎರಡೂ ಸರಿ ಸಿಸಿಬಿ ದಾಳಿ ಆಗಿತ್ತು. ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಜುಲೈನಲ್ಲಿ ನಡೆದ ಸಂದರ್ಭದಲ್ಲಿ ಹತ್ತೊಂಬತ್ತು ರೌಡಿಗಳಿಂದ ಮೊಬೈಲ್ ಫೋನ್ಗಳು, ಸಿಮ್ ಕಾರ್ಡ್ಗಳು, ಗಾಂಜಾ, ಮರಿಚುವಾನ, ಡ್ರಗ್ಗಳನ್ನ, ಹಾಗೇನೆ ಸಿಗರೇಟು, ಕತ್ತಿ, ಖಡ್ಗ ಮತ್ತು ಅನ್ ದೊಡ್ಡ ಮಟ್ಟದಲ್ಲಿ ಹಣ ಕೂಡ ಸಿಕ್ಕಿತ್ತು. ಆ ಜೈಲಿನೊಳಗೆ ಗ್ಯಾಂಗ್ ವಾರ್ ನಡೆಸೋದಕ್ಕೆ ಒಂದು ಗ್ಯಾಂಗ್ ಚಟುವಟಿಕೆ ಮತ್ತು ಅಲ್ಲೇ ಒಂದು ರೌಡಿಸಮ್ ಅಡ್ಡಾ ರೀತಿಯಲ್ಲಿ ಇವರು ಖೈದಿಗಳು ಮಾಡ್ಕೊಂಡಿದ್ರು ಅಂತ ಹೇಳಲಾಯ್ತು.
ಅನೇಕ ಜನ ಅಂದ್ರೆ ಯಾರು ಅಂತ ಅಂದ್ರೆ Wilson Garden Nagaraj, Shivakumar, George Michael ಈ ತರದ ಎಲ್ಲರ ಹತ್ರ ಮೊಬೈಲ್ ಫೋನ್ಗಳು, ಸಿಮ್ ಕಾರ್ಡ್ಗಳು ಪತ್ತೆ ಆಯ್ತು. ರಾಜ್ಯದ ಇತರ ಜೈಲುಗಳಿಗೆ ಅವರನ್ನ ಆ ಸಂದರ್ಭದಲ್ಲಿ ವರ್ಗಾವಣೆ ಮಾಡಲಾಯ್ತು. ಮೂರು ಖೈದಿಗಳ ವಿರುದ್ಧ ಎನ್ ಡಿ ಪಿ ಎಸ್ ಕಾಯ್ದೆಯಡಿ ಕೇಸ್ ಆಯ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಹಾಗೇನೆ ಹದಿನೈದು ಜನರ ವಿರುದ್ಧ ಸಿಆರ್ಪಿಸಿ ಸೆಕ್ಷನ್ ನೂರ ಹತ್ತರ ಅಡಿಯಲ್ಲಿ ಕ್ರಮವನ್ನ ತೆಗೆದುಕೊಳ್ಳಲಾಯ್ತು. ಅಬ್ದುಲ್ ಖಾದರ್ ಅವರು ಮತ್ತೆ ನಮ್ಮ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆ, ಇದ್ರ ಬಗ್ಗೆ ತಮ್ಮ Point of View ಏನ್ ಸರ್?
ಕೇಳಿಸ್ತಾ ಇದೆ, ನಮಸ್ಕಾರ.
ಎಸ್ ಸರ್, ಹೇಳಿ.
ನಾನು ಮಧ್ಯೆ ನನಗೆ ವಾಯ್ಸ್ ಬರ್ಲಿಲ್ಲ, ಹಾಗಾಗಿ ಸ್ವಲ್ಪ ಏನ್ ಮಾತ್ರ ನನಗೆ ಕೇಳಿಸಿಲ್ಲ ನನಗೆ.
ನನ್ನ ಪ್ರಶ್ನೆ ಏನು ಅಂದ್ರೆ ಸರ್, ಈಗ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಈ ತರದ ಅಕ್ರಮ ಚಟುವಟಿಕೆಗಳನ್ನ ನಡೆಯೋದು ಮತ್ತು ಅದಕ್ಕೆ ಅಧಿಕಾರಿಗಳು ಸಾಥ್ ಕೊಡೋದು ಇವತ್ತು ನಿನ್ನೆದಲ್ಲ, ಹಿಂದೆ ಯಾವ ಸರ್ಕಾರಗಳಿದ್ರು ನಾವ್ ಇದನ್ನ ನೋಡ್ಕೊಂಡ್ ಬರ್ತಿದೀವಿ. ಆ ರೂಪಾ ಮೌದ್ಗಿಲ್ ಅವರು ಅಲ್ಲಿದ್ದ ಸಂದರ್ಭದಲ್ಲಿ ಒಂದು ವರದಿಯನ್ನು ಕೊಟ್ಟಿದ್ರು. ಪ್ರತಿ ಬಾರಿ ಈ ತರದ ವಿಡಿಯೋಗಳು ಹೊರಗಡೆ ಬಂದಾಗ ಸರ್ಕಾರ ಏನ್ ಹೇಳುತ್ತೆ, ನಾವು ಸಿಸಿಟಿವಿ ಅಳವಡಿಸ್ತೀವಿ, ಮೊಬೈಲ್ ಜಾಮರ್ ಹಾಕಿದೀವಿ ಅಂತ. ಎಗೇನ್ ಒಂದ್ ಆರ್ ತಿಂಗಳು, ಮೂರ್ ತಿಂಗಳಿಗೋ, ವರ್ಷಕ್ಕೋ ಮತ್ತೆ ಇದೇ ರೀತಿ ಆಗತ್ತೆ. ಏನ್ ಇದಕ್ ಕಾರಣ, ಇದರ ಮೂಲ ಸಮಸ್ಯೆ ಎಲ್ಲಿದೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ ಸರ್?
ಇದರಲ್ಲಿ ತಾವು ಹೇಳ್ದಾಗೆ ಇದು ಹೊಸದಲ್ಲ, ಇದು ಯಾವ ಸರ್ಕಾರಗಳಿದ್ದಾಗಲೂ ಯಾವ ಅಧಿಕಾರಿಗಳಿದ್ದಾಗಲೂ ಇದು ನಡೀತಾನೆ ಬರ್ತಾ ಇದೆ. ನಮಗೆ ಗೊತ್ತಿದ್ದಾಗೆ ಈ ಡಿಸ್ಪ್ರೊಪರ್ಷನೇಟ್ ಅಸೆಟ್ಸ್ ಕೇಸಲ್ಲಿ ಈ ತಮಿಳ್ನಾಡಿನ ಒಬ್ರು ರಾಜಕಾರಣಿ ಶಶಿಕಲಾ ಅಂತ ಒಬ್ರು ಇದ್ರು. ಆಗಿದ್ದಾಗ ಕೂಡ ಇದು ಒಂದು ಈ ದೊಡ್ಡ ಒಂದು ಸುದ್ದಿಯಾಗಿ ಅದೇ ಸಂದರ್ಭದಲ್ಲೇ ಶ್ರೀಮತಿ ರೂಪಾ ಮೌದ್ಗಿಲ್ I P S ಅಧಿಕಾರಿ ಅವರು ಒಂದು ವರದಿ ಕೊಟ್ಟು ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿ ಆ ಸಂದರ್ಭದಲ್ಲಿ ಸಿ ಸಿ ಟಿವಿಗಳನ್ನ ಅಳವಡಿಸಿದ್ರು. ಹಾಗೆ ಜಾಮರ್ಸ್ ಎಲ್ಲ ನಡೀತಾ ಇತ್ತು ಮತ್ತು ತುಂಬಾ ಒಂದು ಕಠಿಣವಾದ ಕ್ರಮಗಳನ್ನು ತಗೊಂಡು ಅಧಿಕಾರಿಗಳನ್ನ ವರ್ಗಾವಣೆ ಎಲ್ಲ ಮಾಡಿದ್ರು. ಆದ್ರೂ ಕೂಡ ಮತ್ತೆ ಇದು ಈ ದರ್ಶನ್ ಅವರ ಪ್ರಕರಣದಲ್ಲಿ ಕೂಡ ಆಯ್ತು. ನಮ್ಗೆಲ್ಲ ಗೊತ್ತಿದೆ, ಅವರನ್ನ ಅವರ ಜೊತೆಲಿದ್ದವರಿಗೆಲ್ಲ ಮತ್ತೆ ಬಳ್ಳಾರಿಗೆ ಅಲ್ಲಿಗೆಲ್ಲ ವರ್ಗಾವಣೆ ಮಾಡ್ಬೇಕಾಯ್ತು. ಈಗ ಮತ್ತೆ ಈಗ ಇದು ಒಂದ್ ಮತ್ತೆ ಅದು ಪುನರಾವರ್ತನೆ ಆಗಿದೆ. ಅದೇ ಒಂದು ಆ ಒಂದು ಕೆಲಸ ಮತ್ತೆ ಜೈಲಲ್ಲಿ ಪುನರಾವರ್ತನೆ ಆಗಿದೆ. ಇದರಲ್ಲಿ ನನಗೆ ಅನ್ಸೋದು ಅಧಿಕಾರಿಗಳ ಸ್ವಲ್ಪ ಲೋಪ, ಕೆಳವರ್ಗ ಕೆಳಮಟ್ಟದ ಅಧಿಕಾರಿಗಳ ಮತ್ತು ಸಿಬ್ಬಂದಿಯವರ ಒಂದು ಲೋಪದಿಂದ ಇದೊಂದು ನಡೀತಾ ಇದೆ ಅಂತ ನನಗೆ ನನ್ನ ಭಾವನೆ. ಇದಕ್ಕೆ ನಿಯಂತ್ರಿಸ್ಲಿಕ್ಕೆ ಬೇಕಾದಷ್ಟು ಒಂದು ಜೈಲ್ ಮ್ಯಾನ್ಯಲ್ಸ್ ಇದೆ, ಅದ್ರ ಪ್ರಕಾರ ನಡ್ಕೋಬೇಕು.
ಹ್ಮ್
ಮತ್ತೆ ಆ ಜೈಲ್ ಆಕ್ಟ್ ಅಂತ, ಪ್ರಿಸನ್ಸ್ ಆಕ್ಟ್ ಅಂತ ಏಯ್ಟೀನ್ ನೈನ್ಟಿ ಫೋರ್ ನಿಂದ ಇದೆ, ಅದರ ಪ್ರಕಾರ ಕೂಡ ಆ ಇವ್ರ ಮೇಲೆ ಕ್ರಮ ತಗೋಬಹುದು. ಅಧಿಕಾರಿಗಳು ಇಲ್ಲಿ ತಪ್ಪು ಮಾಡುವಂತ ಅಧಿಕಾರಿಗಳು ಸಿಬ್ಬಂದಿಯವರ ವಿರುದ್ಧ ಕಠಿಣ ಕ್ರಮಗಳನ್ನು ತಗೊಂಡು ಅವ್ರನ್ನ ಈವನ್ ಅವ್ರನ್ನ ವಜಾ ಮಾಡೋ ಮಟ್ಟದವರೆಗೂ ಕೂಡ ಕ್ರಮ ತಗೋಬಹುದು. ಮತ್ತೆ ಇವರ ಸಿಬ್ ಇವರ ಇನ್ಮೇಟ್ಸ್ಗೆ ಇನ್ಮೇಟ್ಸ್ ಅವ್ರ ಮೊಬೈಲ್ ಅಥವಾ ಈ ಡ್ರಗ್ಸ್ ಅದ್ರ ಅದರ ಒಂದು ಪೊಸೆಷನ್ ಅಲ್ಲಿ ಇದ್ರೆ ಅವರು ಕೂಡ ಇಂಟರ್ನಲ್ ಎನ್ಕ್ವೈರಿ ಮಾಡಿ ಅವರಿಗೆ ಸಿಗ್ತಕ್ಕಂತ ಸವಲತ್ತುಗಳು, ಜೈಲ್ ಒಳಗಡೆ ಅವ್ರಿಗೆ ಏನ್ ಸವಲತ್ತು ಸಿಗ್ಬೇಕು ಅದನ್ನೆಲ್ಲ ಕಡಿತಗೊಳಿಸಬಹುದು. ಅವ್ರಿಗೆ ಯಾವಾಗ ಫೋನ್ ಸಂಪರ್ಕ ಅವರ ಸಂ ಕುಟುಂಬದವರ ಜೊತೆಗೆ ಮತ್ತೆ ಅವರ ಫ್ರೆಂಡ್ಸ್ ಜೊತೆಗೆ ಸಂಪರ್ಕ ಮಾಡ್ಲಿಕ್ಕೆ ಫೋನ್ ಅವಕಾಶ ಕೊಡ್ಲಾಗುತ್ತೆ. ಅದೆಲ್ಲ ಕೂಡ ಅದನ್ನ ಕೂಡ ಕಡಿತಗೊಳಿಸಲಾಗುತ್ತೆ. ಮತ್ತೆ ಅವರನ್ನ ಸಾಲಿಟರಿ ಕನ್ಫೈನ್ಮೆಂಟ್ ಅಂದ್ರೆ ಒಬ್ಬಂಟಿಯಾಗಿ ಒಂಟಿ ರೂಮ್ಗಳಲ್ಲಿ ಹಾಕುವಂತ ಒಂದು ಅವಕಾಶ ಕೂಡ ಬರುತ್ತೆ. ಮತ್ತೆ ಅವ್ರನ್ನ ವರ್ಗಾವಣೆ ಮಾಡುವಂತದ್ದು, ಅವ್ರಿಗೆ ಪೆರೋಲ್ ಕೂಡ ನೀಡದೆ ಇರ್ತಕ್ಕಂತ ಒಂದು ಕ್ರಮ ಕೂಡ ತಗೋಬೋದಾಗಿದೆ. ಅದೆಲ್ಲ ನಡೀತಾ ಇದೆ, ನಡೀತಾನೆ ಇದೆ. ಅದೆಲ್ಲ ಆದ್ರೂ ಕೂಡ ಮತ್ತೆ ಇದ್ರ ಪುನರಾವರ್ತನೆ ಆಗಿರೋದು ನೋಡಿದ್ರೆ ಇದರಲ್ಲಿ ಎಲ್ಲೋ ಒಂದು ಮುಖ್ಯವಾಗಿ ಕೆಳಮಟ್ಟದ ಅಧಿಕಾರಿಗಳ, ಈ ಕಾರಾಗೃಹ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಸಿಬ್ಬಂದಿಯವರ ಒಂದು ನೆಗ್ಲಿಜೆನ್ಸ್, ಅವರ ನಿರ್ಲಕ್ಷ್ಯತೆ ಕಾಣ್ತಾ ಇದೆ.
ಈಗ ನೀವು ಸರ್ ಈಗ ಜೈಲ್ ಮ್ಯಾನ್ಯುವಲ್ ಬಗ್ಗೆ ಹೇಳಿದ್ರಿ, ಪ್ರಿಸನ್ ಆಕ್ಟ್ ಬಗ್ಗೆ ಹೇಳಿದ್ರಿ. ಈಗ ನೀವೇ ಹೇಳ್ದಂಗೆ ಶಶಿಕಲಾ ಪ್ರಕರಣ ಇರ್ಬೋದು, ಆ ನಂತರದಲ್ಲಿ ಇಪ್ಪತ್ತೊಂದರಲ್ಲಿ ಸಿಸಿಬಿ ದಾಳಿ ಇರ್ಬೋದು, ಅವಾಗ N D P S act ಹೇಳಿದ ಹಾಕಿದ್ದಾರೆ, ಅನೇಕ ಕೈದಿಗಳ ಮೇಲೆ ಮತ್ತೆ ಹೊಸ ಪ್ರಕರಣವನ್ನ ಅಧಿಕಾರಿಗಳು ದಾಖಲು ಮಾಡಿದ್ದಾರೆ. ನನ್ ಪ್ರಶ್ನೆ ಇರೋದೇನಂತಂದ್ರೆ, ನೀವು ಕೆಳಮಟ್ಟದ ಅಧಿಕಾರಿಗಳನ್ನ ಈ ಸಂದರ್ಭದಲ್ಲಿ ನಾವು ತಂದು ನಿಲ್ಲಿಸುವಾಗ ಈಗ ನಿಮಗೆ ಅಲ್ಲಿ ಜಾಮರ್ ಅಳವಡಿಸೋದು ಅಥವಾ ಸಿಸಿಟಿವಿನೋ ಇವೆಲ್ಲವನ್ನ ಮೇಲ್ ಮಟ್ಟದ ಅಧಿಕಾರಿಗಳೇ ಅದನ್ನ ಪರಿಶೀಲನೆ ನಡೆಸ್ಬೇಕಾಗತ್ತೆ. ಇವೆಲ್ಲ ವರ್ಕ್ ಆಗಲ್ವಾ? ಪ್ರತಿ ಬಾರಿ ಎಗೇನ್ ಅಂಡ್ ಎಗೇನ್ ಇದೇ ಆಗ್ತಿದೆ ಅಂತಂದ್ರೆ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಷಡ್ಯಂತ್ರ ಇರ್ಬೇಕು ಅಥವಾ ದೊಡ್ಡ ಮಟ್ಟದಲ್ಲಿ ಬೇರೆ ಏನೋ ಲಾಭ ಇರ್ಬೇಕು. ಇದ್ರ ಬಗ್ಗೆ ತಮ್ಮ Point of View ಏನ್ ಸರ್?
ಇದರಲ್ಲಿ ನಾನು ಹೇಳಿದಾಗೆ ಆ ಸಿಬ್ಬಂದಿಯವರ, ಅಧಿಕಾರಿಗಳ, ಯಾವ ಮಟ್ಟದ ಅಧಿಕಾರಿಗಳ ಒಂದು ಆ ಒಂದು ಇನ್ವಾಲ್ವ್ಮೆಂಟ್ ಇದರಲ್ಲಿ ಇದೆ ಅಂತ ಹೇಳಿ ಹೇಳೋದು ಅದೆಲ್ಲ ವಿಚಾರಣೆಯಿಂದ ಗೊತ್ತಾಗ್ಬೇಕು. ಆ ಇದನ್ನ ಇಲ್ಲಿ ನೋಡಿ, ಈಗ ಒಬ್ಬ ಒಬ್ಬ ಅವರು ಡೆತ್ ಕನ್ವಿಕ್ಟ್ ಉಮೇಶ್ ರೆಡ್ಡಿ ಅಂತ ಹೇಳಿ ಎಲ್ಲರಿಗೂ ಇಡೀ ಇಡೀ ದೇಶಕ್ಕೆ ಗೊತ್ತಿರುವಂತ ಒಂದು ಕ್ರಿಮಿನಲ್ ಅವನು, ರೇಪಿಸ್ಟ್ ರೇಪಿಸ್ಟ್ ಅವನು.
ಸೈಕೋಪಾತ್.
ಅಂತವನಿಗೆ ಕೂಡ ಒಂದು ಒಂದು ಒಳ್ಳೆ ಆತಿಥ್ಯ ಸಿಕ್ಕಿದೆ ಅಂತ ಹೇಳಿದ್ರೆ ಅವನಿಗೆ ಅದರ ಅದರ ಕಾರಣ, ಹಿಂದಿನ ಕಾರಣ ಅದು ತಿಳಿಯೋದು ಸ್ವಲ್ಪ ತಿಳ್ಕೊಳ್ಳೇಬೇಕಾಗಿದೆ. ತಿಳ್ಕೊಂಡು ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಆ ಕ್ರಮಗಳು, ಕಠಿಣ ಕ್ರಮಗಳನ್ನು ತೆಗೆದುಕೋಬೇಕಾಗುತ್ತೆ ಸರ್ಕಾರ ಮತ್ತು ಇಲಾಖೆ. ಆ ಈ ಇನ್ನೊಂದು ಮತ್ತೆ ಒಬ್ಬ ಇನ್ನೊಬ್ಬ ಒಬ್ಬ ಅವನು ಟೆರರಿಸ್ಟ್ ಟೆರರಿಸ್ಟ್ ಅವನು ಅವನು ಕೂಡ ರಾಜಾತಿಥ್ಯ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಒಂದು ಒಂದು ಇಲಾಖೆಯಲ್ಲಿ ನಡೀತಕ್ಕಂತ ಒಂದು ದುರಂತ ಅಂತಾನೆ ಹೇಳ್ಬೇಕಾಗತ್ತೆ. ಏಕೆಂತ ಹೇಳಿದ್ರೆ ಅವರು ಅಷ್ಟು ಒಬ್ಬ ಇಂಟರ್ನ್ಯಾಷನಲ್ ಒಬ್ಬ ಟೆರರಿಸ್ಟ್ಗೆ ಈ ತರ ಒಂದು ಆತಿಥ್ಯ ಸಿಕ್ಕಿದೆ, ಫೋನ್ ಯೂಸ್ ಮಾಡ್ತಾ ಇದ್ದಾನೆ, ಅವ್ರು ಬೇರೆ ಎಲ್ಲ ಸೌಲಭ್ಯಗಳು ಸಿಕ್ಕಿದೆ. ಒಬ್ಬ ರೇಪಿಸ್ಟ್ ಅವನು ಒಂದು ಪಾರ್ಡನ್ ಹಾಕೊ ಹಾಕೊಂಡ್ಬಿಟ್ಟು ಇನ್ನು ಜೈಲಲ್ಲಿ ಇದಾನ ಅವನು. ಇಷ್ಟರೊಳಗಡೆ ಅವನಿಗೆ ಸರಿಯಾಗಿ ಜಾರಿ ಆಗಿದ್ರೆ ಅವನು ಎಷ್ಟೊತ್ತಿಗೆ ನೇಣಿಗೆ ಏರ್ಬೇಕಾಗಿತ್ತು. ಅಂತವನಿಗೂ ಕೂಡ ಒಂದು ಈ ಒಂದು ಸೌಲಭ್ಯ, ಇಂತ ಒಂದು ಇದು ಲೀನಿಯನ್ಸ್ ಸಿಕ್ಕಿದೆ ಜೈಲಲ್ಲಿ ಅಂತ ಹೇಳಿದ್ರೆ ಇದೆಲ್ಲೋ ಅಧಿಕಾರಿಗಳ ನಿಯಂತ್ರಣ ನಿಯಂತ್ರಣ ಮಾಡ್ಬೇಕಂತ ಅಧಿಕಾರಿಗಳ ಒಂದು ಅವರ ಒಂದು ನಿಯಂತ್ರಣ ಮಾಡ್ಲಿಕ್ಕೆ ಆಗದೆ ಇರತಕ್ಕಂತ ಒಂದು ಸ್ಥಿತಿ, ಅಥವಾ ಅವರ ಒಂದು ಅವರ ಕೆಳಮಟ್ಟದ ಅಧಿಕಾರಿಗಳಿಗೆ ಅವರ ಮೇಲೆ ನಿಯಂತ್ರಣ ಹೊಂದಿಲ್ಲದೆ ಇರೋದು, ಅಥವಾ ಅವ್ರನ್ನ ಒಂದು ನಿಯಂತ್ರಿಸಬೇಕು ಅನ್ನೋ ಒಂದು ಮನೋಭಾವ ಇಲ್ಲದೆ ಇರೋದು, ಮನೋಭಾವದ ಕೊರತೆ ಕಂಡು ಬರ್ತಾ ಇದೆ.
ಓಕೆ, ಈಗ ಅದ್ರ ಜೊತೆಗೆ ಈಗ ನಾವು ಒಂದು ವರ್ಗ ತಾರತಮ್ಯ ಅಂತ ನೋಡ್ತೀವಿ, ಶ್ರೀಮಂತರು ಬಡವರು ಅಂತ. ಈಗ ನೀವು ಜೈಲಿಂದ ಬಿಡುಗಡೆಯಾಗಿ ಬಂದಿರೋ ಖೈದಿಗಳನ್ನು ಅವ್ರನ್ನ ಮಾತಾಡ್ಸಿದ್ರೆ ದುಡ್ಡಿದ್ರೆ ಎಲ್ಲವೂ ಸಿಗತ್ತೆ, ನೀವ್ ಎಷ್ಟು ಮಟ್ಟಿಗೆ ದುಡ್ಡನ್ನ ಖರ್ಚು ಮಾಡ್ತೀರಿ ಅನ್ನೋದ್ರ ಮೇಲೆ ಯಾವ ರೀತಿ ಸವಲತ್ತು ಬೇಕು ಅನ್ನೋದು ಎಲ್ಲವೂ ಸಿಗ್ತವೆ. ಕೆಲವನ್ನ ನಾನು ನಿಮ್ ಜೊತೆಗೆ ಹೇಳಕ್ಕಾಗಲ್ಲ, ಆ ತರದ ಸವಲತ್ತುಗಳು ಅವರಿಗೆ ಸಿಗ್ತವೆ ಅಂತ ಅಲ್ಲಿನ ಹೇಳ್ತಾರೆ. ಗಾಂಜಾ ಸಿಗತ್ತೆ, ಆ ಹಾಗೇನೆ ಕುಡಿಯೋದಕ್ಕೆ ಅವಕಾಶ ಸಿಗತ್ತೆ, ತಿನ್ನೋದಕ್ಕೆ ಈ ತರ ಫೋನು, ಇನ್ನಿತರೆ ಸೌಲಭ್ಯಗಳು ಹಣ ಕೊಡೋದ್ರ ಮೇಲೆ ನಿಮ್ ಸರ್ವಿಸ್ ಸಿಗತ್ತೆ ಅಂತ ಹೇಳ್ತಾರೆ. ಇದು ಬಹಳ ಗಂಭೀರವಾದ ವಿಚಾರ. ಅದು ಇವತ್ತಿನ ಆರೋಪ ಏನಲ್ಲ, ಪ್ರತಿ ಬಾರಿ ಸರ್ಕಾರಗಳು ಹೇಳ್ತಾರೆ, ಗೃಹ ಮಂತ್ರಿಗಳು ಹೇಳ್ತಾರೆ, ಈ ತರದ ಹೇಳಿಕೆಯನ್ನ ಕೊಡ್ತಾರೆ. ಇದು ಏನ್ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ಅದು ಇರಬಹುದು. ಆದ್ರೆ ಇವನು ಈ ಉಮೇಶ್ ರೆಡ್ಡಿ ಅಂತ ಒಬ್ಬ ಒಂದು ಕಠೋರ ಕಠೋರವಾದ ನೀಚ ಅಂತ ಹೇಳ್ಬೇಕಾಗತ್ತೆ ಅವನಿಗೆ. ಅವನಿಗೂ ಕೂಡ ಇಂಥ ಒಂದು ಒಂದು ಸೌಕರ್ಯಗಳು ಸೌಲಭ್ಯಗಳು ಸಿಗ್ತಾ ಇರೋದು ತುಂಬಾ ಒಂದು ಆ ಒಂದು ಹಾಸ್ಯಾಸ್ಪದ ಮತ್ತು ದುರಂತದ ವಿಚಾರ. ಆ ತಾವು ಹೇಳಿದಾಗೆ ಇರಬಹುದು. ಅದರ ಅವರಿಗೆ ಆ ಕೆಲವು ಆಮಿಷಗಳಿಗೆ ಒಳಗಾಗಿ ಅಧಿಕಾರಿ ಸಿಬ್ಬಂದಿಯವರು ಅವರಿಗೆ ಇದೆಲ್ಲ ಒಂದು ಉಪಯೋಗಿಸ್ಲಿಕ್ಕೆ ಆ ಅವರಿಗೆ ಬಿಡ್ತಾ ಇರಬಹುದು. ಆ ಆದ್ರೂ ಕೂಡ ನಿಯಂತ್ರಣ ಮಾಡ್ಲಿಕ್ಕೆ ಸಾಕಷ್ಟು ವ್ಯವಸ್ಥೆ ಇದೆ. ನಮ್ಮ ಪೊಲೀಸ್ ಅಧಿಕಾರಿಗಳ ಪಾತ್ರ ಕೂಡ ಇದೆ. ಪೊಲೀಸ್ ಅಧಿಕಾರಿಗಳು ಕೂಡ ಅಲ್ಲಿ ಆ ನಾನು ಜಿಲ್ಲೆಯಲ್ಲಿ ನೋಡಿದಾಗೆ ನಾವು ಆ ಪ್ರತಿ ತಿಂಗಳು ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಎಸ್ ಪಿಗಳು, ಅಡಿಷನಲ್ ಎಸ್ ಪಿಗಳು ಜೈಲಿಗೆ ಒಂದು ಜೈಲಿನ ಮೇಲೆ ದಾಳಿ ಮಾಡಿ ಈ ತರ ಯಾವ್ದಾದ್ರು ಒಂದು ಈ ಕಾಂಟ್ರಾಬ್ಯಾಂಡ್ ವಸ್ತುಗಳವ್ರ ಹತ್ರ ಇದ್ರೆ, ಡ್ರಗ್ಸ್ ಅಥವಾ ಡ್ರಿಂಕ್, ಅದು ಯಾವ್ದಾದ್ರು ಮಾದಕ ವಸ್ತುಗಳು ಮತ್ತೆ ಮದ್ಯಪಾನ, ಈ ತರ ಕಾಂಟ್ರಾಬ್ಯಾಂಡ್ ಏನಾದ್ರು ಇದ್ರೆ, ಮತ್ತೆ ವೆಪನ್ಸ್ ಏನಾದ್ರು ಇದ್ರೆ, ಆಯುಧಗಳು, ಶಸ್ತ್ರಗಳು ಇದ್ರೆ, ಆ ಸಂಬಂಧಪಟ್ಟ ಈಗ ಸಂಬಂಧಪಟ್ಟ ಗಾಂಜಾ ಅಥವಾ ಏನಾದ್ರು ಡ್ರಗ್ಸ್ ಇದ್ರೆ, ಈ narcotic drugs and psychotropic substances act ಅಂತ ಇದೆ, N D P S act, ಅದಕ್ಕೆ ಸಂಬಂಧಪಟ್ಟ ಆಕ್ಟ್ ನಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಅವ್ರಿಗೆ ಈಗಾಗಲೇ ಅವರು ಶಿಕ್ಷೆ ಅನುಭವಿಸ್ತಿರೋ ಶಿಕ್ಷೆಗೆ ಮತ್ತೆ ಹೆಚ್ಚುವರಿಯಾಗಿ ಶಿಕ್ಷೆ ಆಗುವ ಒಂದು ಸಾಧ್ಯತೆ ಇರುತ್ತೆ. ಅದೇ ರೀತಿ ಎಕ್ಸೈಸ್ ಅವ್ರ ಲಿಕ್ಕರ್ ಏನಾದ್ರು ಪೊಸಿಷನ್ ಇದ್ರೆ ಲಿಕ್ಕರ್ ಅದು ಒಂದು ಬ್ಯಾನ್ ಇದೆ, ಪೊಲೀಸ್ ಮ್ಯಾನ್ಯಲ್, ನಮ್ಮ ಪ್ರಿಸನ್ ಪ್ರಿಸನ್ಸ್ ಮ್ಯಾನ್ಯಲ್ ಮತ್ತೆ eighteen ninety four prisoners act ಅದರ ಪ್ರಕಾರ ಎಲ್ಲ ಅವರಿಗೆ ಬ್ಯಾನ್ ಇದೆ. ಇದರ ಪ್ರಕಾರ ಕೂಡ ಮೂರ್ ಮೂರ್ ವರ್ಷ ಹೆಚ್ಚಿಗೆ ಅವರ ಅನುಭವಿಸ್ತಿರೋ ಶಿಕ್ಷೆಗಿಂತ ಹೆಚ್ಚಿಗೆ ಶಿಕ್ಷೆ ಅನುಭವಿಸ್ಲಿಕ್ಕೆ ಕೂಡ ಒಂದು ಅವಕಾಶ ಇದೆ.
ಹಾಗಾಗಿ ಇದನ್ನ ಒಂದು ಈ ಸಿಬ್ಬಂದಿ ಅವರು ಏನಾದ್ರು ಅವರಿಂದ ಆಮಿಷಕ್ಕೊಳಗಾಗಿ ಇಲ್ಲ ಹಣ ಅಥವಾ ಬೇರೆ ಯಾವ್ದಾದ್ರು ಒಂದು ಸೌಲಭ್ಯ ಪಡೆದುಕೊಂಡು ಅವ್ರಿಗೆ ಏನಾದ್ರು ಈ ತರ ಒಂದು ಅನುವು ಮಾಡಿ ಕೊಟ್ಟಿದ್ರೆ ಅವರಿಗೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ ಕೂಡ ಅವರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದೆ. ಈ ಎಲ್ಲಾ ಕಠಿಣ ಕ್ರಮಗಳನ್ನು ಅಧಿಕಾರಿಗಳು, ಮೇಲ್ಮಟ್ಟದ ಅಧಿಕಾರಿಗಳು, ಅದರಲ್ಲಿ ಒಬ್ಬ ಡಿ ಜಿಪಿ ಮಟ್ಟದ ಅಧಿಕಾರಿಯವರ ನಿಯಂತ್ರಣದಲ್ಲಿದೆ ಸಂಪೂರ್ಣ ರಾಜ್ಯದ ಒಂದು ಜೈಲು ಇಲಾಖೆ, ಕಾರಾಗೃಹ ಇಲಾಖೆ. ಹಾಗಾಗಿ ಆ ಮಟ್ಟದ ಅಧಿಕಾರಿಗಳು ಆ ಸರಿ ಇವರನ್ನ ಕೆಳಮಟ್ಟದ ಅಧಿಕಾರಿಗಳನ್ನ ನಿಯಂತ್ರಿಸುವಲ್ಲಿ ಮತ್ತೆ ಪ್ರಿಸನರ್ಸ್ಗೆ ಅವರ ಸೌಲಭ್ಯಗಳನ್ನು ನೋಡ್ಲಿಕ್ಕೆ ತಾರತಮ್ಯ ಇಲ್ಲದಾಗೆ ನೋಡ್ಕೊಳ್ಳೋ ನೋಡ್ಕೊಳ್ಳೋ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಾಗತ್ತೆ. ಅವರ ಮಟ್ಟದಲ್ಲಿ ಉನ್ನತ ಮಟ್ಟದಲ್ಲಿ ಈ ಒಂದು ನಿಯಂತ್ರಣ ಮತ್ತು ಅವ್ರಿಗೆ ಸೌಲಭ್ಯಗಳು ತಾರತಮ್ಯ ಇಲ್ಲದೆ ಒದಗಿಸ್ಬೇಕಂತ ಒಂದು ವ್ಯವಸ್ಥೆ ನಡಿಬೇಕಾಗತ್ತೆ. ಈ ತರ ಒಂದು ಯಾವುದೇ ಒಂದು ತಾರ ಇದಕ್ ಕಂಡು ಬಂದಾಗ, ತಪ್ಪುಗಳು ತಪ್ಪುಗಳು ಎಸಗಿದಾಗ ಇಲ್ಲ ಅನಾವಶ್ಯಕವಾಗಿ ರಾಜಾತಿಥ್ಯ ನೀಡುವಂತ ಒಂದು ಒಂದು ಏನಾದ್ರು ವ್ಯವಸ್ಥೆ ಕಂಡು ಬಂದಾಗ ಕಠಿಣವಾದ ಶಿಕ್ಷೆ, ಸಂಬಂಧಪಟ್ಟ ಯಾರೇ ಇರಬಹುದು, ಸಂಬಂಧಪಟ್ಟ ಅಧಿಕಾರಿಗಳು, ಸಿಬ್ಬಂದಿಯವರ ಕಠಿಣವಾದ ಶಿಕ್ಷೆ, ಕಠಿಣವಾದ ಒಂದು ಕ್ರಮ ತಗೊಳ್ಳೋದ್ರಿಂದ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ಕೂಡ ದಾಖ ಬರೀ ವಿಚಾರಣೆ ಮಾತ್ರ ಅಲ್ಲ, ಕ್ರಿಮಿನಲ್ ಪ್ರಕರಣಗಳು ಕೂಡ ದಾಖಲಿಸಬಹುದು. ಈ ರೀತಿ ಈ ರೀತಿ ತುಂಬಾ ಕಠಿಣವಾದ ಕ್ರಮ ಕೈಗೊಳ್ಳೋದ್ರಿಂದ ಇದನ್ನ ನಿಯಂತ್ರಿಸಬಹುದಾಗಿರುತ್ತೆ ಅಂತ ನಾನು ಭಾವಿಸ್ತೇನೆ.
ಅಬ್ದುಲ್ ಖಾದರ್ ಅವರು, ಈ ವಿಚಾರದ ಬಗ್ಗೆ ತಮ್ಮ Point of View ಎಷ್ಟೊತ್ತು ನಮ್ಮ ಜೊತೆಗೆ ಹಂಚ್ಕೊಂಡು ಧನ್ಯವಾದಗಳು ಸರ್. ನಮಸ್ಕಾರ, thank you.
ಧನ್ಯವಾದಗಳು.